ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ ರೀ. ನೋಡಿರಿ, ಸ್ವಲ್ಪ ಪಲಾವ್ ಮಾಡಾಕತ್ತೀನಿ ನಾನು. ಅದನ್ನೇನು ಇದನ್ನೇನು ರೆಸಿಪಿ ತೋರ್ಸಲ್ರಿ, ಹಂಗೆ ಮಾಡಕ್ಕೆ ತೋರಿಸ್ತೀನಿ. ಸ್ವಲ್ಪ ಎಣ್ಣೆ ಹಾಕಿ, ಜೀರಿಗೆ, ಸಾಸ್ವೆ ಹಾಕಿ, ಸ್ವಲ್ಪ ಉದ್ದಿನ ಬೇಳೆ ಹಾಕಿ ನೋಡ್ರಿ. ಈಗ ಉಳ್ಳಾಗಡ್ಡಿ ಹಾಕ್ತೀನಿ ರೀ. ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಹಾಕಿ ನೋಡ್ರಿ. ಸಿಡಿತ್ರಿ. ಗ್ಯಾಸ್ ಒಂದು ಸ್ವಲ್ಪ ಜೋರಿಟ್ಟು ಸ್ವಲ್ಪ ಕೈ ಹಾಕ್ಸನ್ರಿ ಅಷ್ಟೆ. ಸ್ವಲ್ಪ ಫ್ರೈ ಅಲ್ರಿ ಇದು. ಇದು ಸಸಟ್ಟೆ ಅಕ್ಕಿ ನೋಡ್ರಿ, ಅಂದ್ರೆ ರೇಷನ್ ಅಕ್ಕಿ ರೀ, ಅವ್ನು ಮಾಡಾಕತ್ತೀನಿ ನೋಡ್ರಿ. ಪಲಾವ್ ಸೂಪರ್ ಆಗತ್ತೆ ರೀ. ಸರಿ ಸರ್ತಿ ಮಾಡೋದೇನು ತೋರಿಸ್ತಿದ್ದಿಲ್ಲ, ಈ ಸಲ ತೋರ್ಸಕತ್ತೀನಿ ನೋಡ್ರಿ. ಸೂಪರ್ ಆಗತ್ತೆ ರೀ. ಒಂದು ಎರಡು ಸಲ ತೊಳ್ದೀನಿ, ತೊಳೆದು ನೆನೆ ಹಾಕೀನಿ. ಈಗ ಇದಕ್ಕೆ ಹೆಚ್ಚಿಗೆಂದಿರುವಂಥ ಇವನ್ನೆಲ್ಲ ಹಾಕಿ ನೋಡ್ರಿ. ಭಾಳ ಏನು ಇದ್ದಿಲ್ಲ ರೀ, ಎಲ್ಲ ತರಕಾರಿ ಖಾಲಿ ಆಗಿಬಿಟ್ಟೈತಿ. ಎಷ್ಟಿತ್ತು ಇಷ್ಟು ಹಾಕಕತ್ತೀನಿ ನೋಡ್ರಿ. ಚೆನ್ನಾಗಿ ಫ್ರೈ ಆಗಲಿದು ನೋಡ್ರಿ. ಫ್ರೈ ಆಯ್ತು. ಇದಕ್ಕೆ ಒಂದು ಸ್ವಲ್ಪ ಮಸಾಲೆ, ಗರಂ ಮಸಾಲ, ಅರಿಶಿನ ಪುಡಿ ತೊಗೊಂಡಿನಿ, ಅದನ್ನು ಹಾಕಿ ನೋಡ್ರಿ. ಸ್ವಲ್ಪ ಉಪ್ಪು ತೊಗೊಂಡಿನಿ, ಅದನ್ನು ಹಾಕಿ ನೋಡ್ರಿ. ಚೆನ್ನಾಗಿ ಕೈ ಆಡ್ಸೋಣ ಇದನ್ನ. ಈಗ ಇದಕ್ಕೆ ತೊಳೆದಿಟ್ಕೊಂಡಿರುವಂಥ ಅಕ್ಕಿ ಹಾಕಿ ನೋಡ್ರಿ. ಈಗ ನೋಡ್ರಿ, ಅಕ್ಕಿ ಹಾಕಿನಿ. ಈಗ ಇದಕ್ಕೆ ಚೆನ್ನಾಗಿ ಕೈ ಆಡ್ಸೋಣ. ಈಗ ಇದಕ್ಕೆ ನೀರು ಹಾಕಿ ನೋಡ್ರಿ. ಈಗ ನೋಡ್ರಿ, ನೀರು ಹಾಕಿನಿ. ಇದೊಂದು ನಿಂಬೆಹಣ್ಣು ಒಂದು ಹೋಳಿತ್ತು, ಅದನ್ನ ಹಾಕಕತ್ತೀನಿ ನೋಡ್ರಿ. ಬೀಜ ಏನಿದ್ದಿಲ್ಲ ರೀ, ಬೀಜ ತೆಗೆದಿದ್ದಾಗಲೇ. ಈಗ ಚೆನ್ನಾಗಿ ಕೈ ಆಡ್ಸನ್ರಿ. ನೀವು ಸೋನಾ ಮಸೂರಿ ಅಕ್ಕಿ ಏನಾರ ತಿಂತಿದ್ರೆ ಒಂದಿನ ಇದನ್ನು ಮಾಡಿ ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ರೀ. ನಾನು ಅಳ್ತಿ ಪಳ್ತಿ ಏನು ಮಾಡಲ್ಲ ರೀ, ಹಂಗೆ ಅಂದಾಜು ಮ್ಯಾಗ ಹಾಕ್ತೀನಿ. ನೀವು ಬೇಕಾರೆ ಅಳ್ತಿ ಮಾಡಿ ಮಾಡಿ ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ರೀ ಅನ್ನ. ಈ ಥರ ಪಲಾವನ್ನ ಸೂಪರಾಗಿ ಆಗತ್ತೆ ರೀ. ಸ್ವಲ್ಪ ಉದುರಾಗೋದಕ್ಕಿಂತ ಸ್ವಲ್ಪ ಮಿಜ್ಜು ಆಗ್ಬೇಕ್ರಿ ಇದು ನಮ್ಗಂದ್ರೆ, ಮೆತ್ತಗಾಗ್ಬೇಕು, ಸೂಪರಾಗಿ ಆಗತ್ತೆ ರೀ. ಸ್ವಲ್ಪ ನಮ್ಮ ಮನೆಯವ್ರಾತು, ನಾವಾತು, ನಾವೆಲ್ಲರೂ ಸಸಟ್ಟಿ ಅನ್ನ ಮೆತ್ತಗನ ಇಷ್ಟಪಡ್ತೀವಿ ರೀ, ಉದುರು ಇಷ್ಟಪಡಲ್ಲ ಅವು. ಸೂಪರ್ ಅಂದ್ರೆ ಸೂಪರ್ ಆಗತ್ತೆ ನೋಡ್ರಿ. ಇಲ್ಲಿ ಕಡೆ ಬೆಂಡೆಕಾಯಿ ಹುರ್ಕೊಂತೀನಿ ರೀ, ಬೆಂಡೆಕಾಯಿ ಪಲ್ಯ ಮಾಡ್ಬೇಕು. ಅದಕ್ಕೆ ಸ್ವಲ್ಪ ಶೇಂಗಾ ಕಾಳು ಹಾಕ್ತೀನಿ. ಹುರಿದಿಟ್ಟಿನಿ ರೀ ನಾನು ಇವನ್ನ. ನಾನು ಶೇಂಗಾ ಕಾಳು ಹಾಕ್ತೀನಿ ಪಲಾವ್ಗೆ. ಮುಚ್ಚಿಬಿಡಣ್ರಿ ಅದ್ರ ಮ್ಯಾಗ. ಈಗ ನೋಡ್ರಿ, ಬೆಂಡೆಕಾಯಿ ಹುರ್ಕೊಂತನ, ಬೆಂಡೆಕಾಯಿ ಪಲ್ಯ ಮಾಡ್ತೀನಿ. ಹುರಿದು ಮಾಡ್ಬೇಕ್ರಿ, ಸೂಪರ್ ಅಂದ್ರೆ ಸೂಪರ್ ಆಗತ್ತೆ ನೋಡ್ರಿ ಪಲ್ಯ. ಸ್ವಲ್ಪ ಎಣ್ಣೆಗ ಫ್ರೈ ಮಾಡಿ ಮಾಡ್ಬೇಕ್ರಿ.
ಎಣ್ಣೆ ಎಣ್ಣೆ ಫ್ರೈ ಮಾಡೋದಂತಂದ್ರೆ ಮತ್ತೆ ಜಾಸ್ತಿ ಎಣ್ಣೆ ಹಾಕ್ತಾರೆ ಅನ್ಕೋಬೇಡ್ರಿ. ಒಂದು ಕೈಲಿ ಒಯ್ನಾಗಲ್ಲ ರೀ, ಆಮೇಲೆ ತೋರಿಸ್ನು. ಈಗ ನೋಡ್ರಿ, ಬೆಂಡೆಕಾಯಿ ಎಲ್ಲ ಹುರಿದೆ, ಹಿಂಗೆ ಥರ ಹುರಿದೆ ನೋಡ್ರಿ. ಸ್ವಲ್ಪ ಎಣ್ಣೆ ಹಾಕಿನ, ಅದ ಬಾಂಡ್ಲಿ ತೊಗೊಂಡಿನಿ. ಇದೇನಪ್ಪ ಇದು ಹಿಂಗೈತೆ ಅನ್ಕೋಬೇಡ್ರಿ. ಬೆಂಡೆಕಾಯಿ ಹುರಿದಿನಲ್ಲ, ಅದಕ್ಕೆ ಹಂಗೈತೆ ನೋಡ್ರಿ ಅದು. ಮತ್ತೆ ಇಲ್ಲಿ ಬೇರೆ ಅಷ್ಟು ಮಾಡೋದಂತಂದು ಅದನ್ನ ತೊಗೊಂಡಿ ನೋಡ್ರಿ. ಇಲ್ಲಿ ರೈಸ್ ಕುದಿಯಾಕತೈತ್ರಿ. ಸೂಪರಾಗಿರೋ ರೈಸ್ ರೆಡಿ ಆಗ್ತದೆ. ಇದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ, ಟಮಾಟೆ ಹಾಕ್ತೀನಿ ರೀ. ನೋಡ್ರಿ, ಟಮಾಟೆ ಹಾಕಿನಿ. ಚೆನ್ನಾಗಿ ಕೈ ಹಾಕ್ತಾನ. ಮಸಾಲೆ ಅಂತ ತೊಗೊಂಡಿದ್ವಲ್ಲ, ಗರಂ ಮಸಾಲ, ಉಪ್ಪು, ಅರ್ಶಿನ ಪುಡಿ, ಖಾರ ಇಷ್ಟ ಹಾಕತ್ತೀನಿ ನೋಡ್ರಿ. ಮತ್ತು ಕೈ ಹಾಕ್ತೀನಿ. ಇದ್ರಾಗ ಚಪಾತಿ ಮಾಡಾಕತ್ತೀನಿ ರೀ. ಸಜ್ಜಿ ರೊಟ್ಟಿನ ಅದಾವ್ರಿ. ನಾನು ಒಂದು ಎರಡು ಇರಲಿ ಅಂತಂದು ಚಪಾತಿ ಮಾಡಕತ್ತೀನಿ ನೋಡ್ರಿ. ಬೆಂಡೆಕಾಯಿ ಹುರಿದ್ನಲ್ಲ, ಅವ ಹಾಕಿ ನೋಡ್ರಿ ಅಷ್ಟು. ಈಗ ಇದನ್ನ ಚೆನ್ನಾಗಿ ಕೈ ಆಡ್ಸೀನಿ ನೋಡ್ರಿ. ಚೆನ್ನಾಗಿ ಕಲಸೀನಿ ಈಗ. ಈಗ ಇದನ್ನ ಹಿಂಗೆ ಹಂಗಾರ ಊಟ ಮಾಡ್ಬೋದು. ಸ್ವಲ್ಪ ಒಂದನೇ ನೀರು ಬೇಕಾದ್ರೆ ಹಾಕ್ಬೋದು. ನಾನು ಒಂದನೇ ನೀರು ಹಾಕ್ನ. ನಿಮ್ಮ ಇಷ್ಟ ರೀ, ನೀವು ಹೆಂಗೆ ನಿಮ್ಮ ಮನೆ ಮಾಡ್ಕೊಂಡು ಊಟ ಮಾಡ್ತೀರಿ ಹಂಗೆ ಮಾಡ್ಬೋದು ರೀ. ನಾವು ನೀರು ಹಾಕ್ತೀವಿ ರೀ. ಸ್ವಲ್ಪ ಕುದ್ರ ಟೇಸ್ಟ್ ಆಗತ್ತೆ ರೀ, ಇನ್ನೂ ಚಲೋ ಆಗತ್ತೆ ರೀ. ಈಗ ಸ್ವಲ್ಪ ಗುರೆ ಪುಡಿ ಹಾಕ್ತೀನಿ ರೀ. ಈಗ ನೋಡ್ರಿ, ಗುರೆ ಪುಡಿ ಹಾಕ್ತೀನಿ ಸ್ವಲ್ಪ. ಭಾಳ ಏನು ಹಾಕಲ್ರಿ, ಯಾಕಂತಂದ್ರೆ ಗುರೆ ಪುಡಿ ನನಗೂ ನಡೆಯಲ್ರಿ ಅದು. ನಮ್ಮ ಮನೆಯವರು, ನಮ್ಮ ಹುಡ್ರು ಎಲ್ಲ ಊಟ ಮಾಡ್ತಾರೆ. ಆದ್ರೆ ನನಗೆ ಸ್ವಲ್ಪ ಗುರೆ ಪುಡಿ ತಿನ್ನಂಗಿಲ್ಲ ರೀ ನಾನು. ಆದ್ರೆ ಮತ್ತು ಪಲ್ಯ ಚಲೋ ಆಗತ್ತಲ್ರಿ, ನಾನು ಒಬ್ಬಾಕಿ ಸಲಾಗಿ ಯಾಕೆ ಬಿಡ್ಬೇಕು? ಸ್ವಲ್ಪ ಹಾಕಿ ಮಾಡೋಣ. ಈಗ ಪಲ್ಯ ರೆಡಿ ಆಗೈತ್ರಿ ಈಗ. ಇಲ್ಲಿ ರೈಸಿನ ರೆಡಿ ಆಗೈತೆ ನೋಡ್ರಿ. ಆಳು ಬಿಡ್ಬೇಕು ರೀ ನಾಳೆ ಬೇಕಿಲ್ಲ. ನನ್ನ ಕೈಲಿ ಒಯ್ನಾಗಲ್ಲ, ಆಳು ಬಿಡ್ತೀನಿ ನೋಡ್ರಿ. ಈಗ ಚಪಾತಿ ಮಾಡಕ್ಕೆ ಹಂಚನ ಕಾಯಕ್ಕೆ ಇಟ್ಟೀನಿ ರೀ. ಬಡ ಬಡ ಚಪಾತಿ ಮಾಡ್ಕೊಂಡ್ಬಿಡ್ತೀನಿ. ಚಪಾತಿ ಹಿಟ್ಟೆಲ್ಲ ನಾದಿಟ್ಟಿನಿ. ಇಲ್ಲೆಲ್ಲ ಬೆಂಡೆಕಾಯಿ ಪಲ್ಯ, ಬಿಸಿ ಬಿಸಿ ಪಲಾವು ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಗೈತೆ ನೋಡ್ರಿ. ಈಗ ನೋಡ್ರಿ, ಚಪಾತಿ ಮಾಡಕ್ಕೆ ಹಿಟ್ಟು ನಾದಿಟ್ಟಿನಿ. ಕರೆಂಟ್ ಹೋಗ್ಬಿಟ್ಟೈತ್ರಿ. ಸ್ವಲ್ಪ ಹೆಂಗೆ ಬರ್ತೈತಿ ಏನೋ ವಿಡಿಯೋ ನೋಡ್ರಿ. ಸ್ವಲ್ಪ ಎಣ್ಣೆ ತೊಗೊಂಡಿನಿ. ತೊಗೊಂಡು ಇದ್ರಾಗ ಲಟ್ಟಿ ಸೆಕ್ಕೊಂಬಿಡ್ತೀನಿ. ಬಡ ಬಡ ಚಪಾತಿ ಮಾಡ್ತೀನಿ ರೀ. ಮಾಡಿಂದ ಹೊಳ್ಳಿ ಮತ್ತೆ ಸಿಗ್ತೀನಿ. ಎಷ್ಟು ಮಸ್ತ್ ನೆಂದ್ಬಿಟ್ಟೈತ್ರಿ, ಆಗಲ್ಲೇ ನಾದಿಟ್ಟಿನಿ ನೋಡ್ರಿ. ಅಡಿಗೆ ಅಂತ ಎಲ್ಲ ಆತ್ರಿ. ಸ್ನಾನ ಆತು, ಬಟ್ಟೆ ತೊಳೆದು ಹಾಕ್ಬೇಕು. ಇಲ್ಲೇನ ಕೆಲಸ ನಡ್ದೈತ್ರಿ. ಘರ್ರ ಅಂತ ಸೌಂಡ್ ಹಿಡಿದು ಬಿಟ್ಟೈತ್ರಿ ಅದು. ತಲೆ ದಿಮ್ಮನಕತೈತ್ರಿ, ತಲೆ ಕಮ್ಮಿ ಆಗೋಲ್ತ್ರಿ. ಬರ್ರಿ, ಬಟ್ಟೆ ತೊಳೆದು ಹಾಕಂಬ್ರಿ. ನಮ್ದು ಹಂಗೆ ಇದ್ದಿದ್ದಾರೆ. ಉಣ್ಣಕ್ಕೆ ಬಂದೆ.
ಹ್ಞೂ, ಬೆಂಡೆಕಾಯಿ ಮಾಡಿ.
ಕರೆಂಟ್ ಇಲ್ರಿ ಫ್ರೆಂಡ್ಸ್, ಹೋಗ್ಬಿಟ್ಟೈತಿ. ಒಂದು ಸ್ವಲ್ಪ ಚಾರ್ಜರಿಂದ ಇದನ್ನ ಹಚ್ಚಿದ್ರಿ.
ಚಪಾತಿ.
ಹಿಟ್ಟು ಭಾಳ ಇದ್ದಿಲ್ಲ ಅಂತ ರೊಟ್ಟಿದ್ದು ಬಿಡು, ಅದನ್ನೇ ಮಾಡ್ತಾರಂತಂದು ಅಂತಾಗಿ.
ಪಲಾವ್.
ಎದ್ರದ್ದು ಹೇಳೋದು ನೋಡು.
ಪಲಾವ್ ಮಚ್ಚದಲ್ಲ. ಸೊಸೈಟಿ ಅಕ್ಕಿ ನೀವು. ಚಲೋ ಐತೆ.
ಎಷ್ಟು ಮಸ್ತಾಗೈತೆ ನೋಡೋದು. ಬೆಂಡೆಕಾಯಿ ಪಲ್ಯ, ಚಪಾತಿ ಊಟ ಮಾಡೋಕೆ ಎಲ್ಲರೂ ಬರ್ರಿ ಫ್ರೆಂಡ್ಸ್. ಪಲ್ಯ ಚಲೋ ಆಗೈತಿ.
ಹ್ಞೂ, ಚಲೋ ಐತೆ.
ನಕ್ಕರಿ ಎಲ್ಲರೂ.
ಬೆಂಡೆಕಾಯಿ ಪಲ್ಯ, ಚಪಾತಿ, ಶೇಂಗಾ ಪುಡಿ, ಹೋಳು. ಊಟ ಮಾಡೋಕೆ ಎಲ್ಲರೂ ಬರ್ರಿ.
ಹೊರಗೆ ನೋಡ್ರಿ, ಸಣ್ಣ ಜಿಟಿ ಜಿಟಿ ಮಳೆ ಐತೈತ್ರಿ. ಬಟ್ಟೆ ತೊಳೆದಾಕಿನಿ ಈಗ. ಅರ್ಧ ಮಳೆ ಬರುತ್ತೆ, ಅರ್ಧ ಬಿಸಿಲು ಬರುತ್ತೆ, ಬಿಸಿಲು ಬರುತ್ತೆ.